ಹಾಯ್ ಹಲೋ ನಮಸ್ಕಾರ, welcome back to our YouTube channel Cool Mini ಟ್ರಕ್ಗೆ. ದೇವ್ರ ದಯೆಯಿಂದ ಇವತ್ತು ಬೆಳಗ್ಗೆನೆ ಒಂದು ಡ್ಯೂಟಿ ಬಂದೈತೆ ಪರ್ಸನಲ್ಲು. ಇವತ್ತು ಬುಧವಾರ ಬೆಳಿಗ್ಗೆ ಟೈಮ್ ಬಂದು 11 ಗಂಟೆ 55 ನಿಮಿಷ ಆಗೈತೆ. ನಿನ್ನೆ ಹೇಳಿದ್ರು ಅವರು, ಸಾಯಂಕಾಲನೇ ಕಾಲ್ ಮಾಡಿ ಹೇಳಿದ್ರು ಬೆಳಿಗ್ಗೆ 11, 11:30ಗೆಲ್ಲ ಬನ್ನಿ ಅಂತ. ಅದಕ್ಕೆ ಅವ್ರು ಕಾಲ್ ಮಾಡಿದೆ, ಸರ್ ಬನ್ನಿ ಇವಾಗ ಲೋಡ್ ಮಾಡ್ಕೊಂಡು ಹೋಗಿ ಅಂತ ಹೇಳಿದ್ರು. ಅದು ಜಯನಗರ ಡ್ರಾಪ್ ಇರೋದು. ಇಲ್ಲಿಂದ ನನ್ನ ರೂಮಿಂದ ಒಂದು 3 ಕಿಲೋಮೀಟರ್ ಇದೆ ಪಿಕಪ್. ಹೋಗ್ತಾ ಇದ್ದೀನಿ, ಬನ್ನಿ. ಇವತ್ತಿನ ದುಡಿಮೆ ಎಷ್ಟಾಗುತ್ತೆ ನೋಡೋಣ. ಪೋರ್ಟ್ರಲ್ಲೇ ಹೋದ್ರೆ ಒಂದು ಕಮಿಷನ್ ಕೊಡ್ಬೇಕಾಗುತ್ತೆ. ಅದ್ರಲ್ಲಿ ಬೇರೆ ನಂದು ಇವತ್ತು ಪೋರ್ಟ್ರವ್ರಿಗೆ 600 ಮೇಲೆ ಚಿಲ್ಲರೆ ಕೊಡ್ಬೇಕು ನಾನು. ಅದಕ್ಕೆ ನಾನು ಚೆನ್ನಾಗಿ ಪರ್ಸನಲ್ ಹೋಗ್ಬಿಟ್ರೆ ಏನಂತಾರೆ ಅದಕ್ಕೆ, ಅವ್ರು ಕೊಡೋದು ಏನು ಇರೋದಿಲ್ಲ ಪೋರ್ಟ್ರವ್ರಿಗೆ. ಅದಕ್ಕೋಸ್ಕರ ಬನ್ನಿ ಪಿಕಪ್ ಪಾಯಿಂಟ್ ಹತ್ರ ಹೋಗೋಣ, ಹೋಗಿ ಏನಿದೆ ಮೆಟೀರಿಯಲ್ ನೋಡೋಣ. ಬಂದಿದ್ದೀನಿ ನೋಡ್ರಿ, ಪಿಕಪ್ ಪಾಯಿಂಟ್ ಹತ್ರ ಬಂದು ನಿಂತ್ಕೊಂಡಿದ್ದೀನಿ. ಇದೇ ರೋಲು ನೆನ್ನೆ ಹಾಕೊಂಡೋಗಿದ್ದು, ಬಂದು ನಿಂತ್ಕೊಂಡಿದ್ದೀನಿ. ನಮ್ಮ ಅಂಬಾರಿ ಬೇರೆ ಐತೆ ಇಲ್ಲಿ, ತೋರಿಸ್ತೀನಿ ನೋಡಿ ನಿಮಗೆ. ಇದ್ದಲ್ಲ ಗುರು, ಅಲ್ಲಿಂತ ಐತೆ ನೋಡ್ರಿ ನಮ್ಮ ಅಂಬಾರಿ. ಗಾಡಿ ಕ್ಲೀನ್ ಮಾಡ್ಕೊಂಡು ತೊಗೊಂಡು ಹೋಗ್ಬೇಕಂತಂದೆ, ಬಟ್ ಟೈಮ್ ಸಿಗ್ಲಿಲ್ಲ, ಬೇಗ ಬಂದ್ಬಿಡಿ ಅಂತ ಹೇಳಿದ್ರು. ನೆನ್ನೆ ಒಂದು ಸ್ವಲ್ಪ ನೈಟ್ ಕೆಲಸ ಇರೋದ್ರಿಂದ ಹೋಗಿ ಬರೋದಕ್ಕೆ ಲೇಟ್ ಆಯಿತು ರಾತ್ರಿ, ಅದಕ್ಕೋಸ್ಕರ ಹಂಗೆ ಬಂದಿದ್ದೀನಿ. ಇನ್ನೊಂದು 5 ನಿಮಿಷ ಬಿಟ್ಟು ಲೋಡಿಂಗ್ ಪಾಯಿಂಟ್ಗೆ ಹಾಕಿ ಅಂತ ಹೇಳವ್ರೆ ಗಾಡಿನ. ಬನ್ನಿ ಲೋಡಿಂಗ್ ಪಾಯಿಂಟ್ಗೆ ಹಾಕೋಣ. ಜಯನಗರ ಡ್ರಾಪ್ ಇರೋದು, ಸ್ವಲ್ಪ ಟ್ರಾಫಿಕ್ ಐತೆ, ಬುಧವಾರ ಅಲ್ಲ ಇವತ್ತು ಇರುತ್ತೆ. ಇನ್ನೇನು ಮಾಡೋದು, ಹೋಗೋಣ. 2 ತಾಸು ತೋರಿಸ್ತಾ ಇದೆ, 1.5 2 ತಾಸು. ಬನ್ನಿ ಲೋಡ್ ಮಾಡ್ಕೊಳ್ಳೋವಾಗ ಸಿಗೋಣ ಮತ್ತೆ. ನೋಡಿ ಫೈನಲಿ ಲೋಡ್ ಆಗೈತೆ ಗಾಡಿ. ಫೈಬರ್ ಶೀಟ್ ಇರೋದೆಲ್ಲಾನು ಟೋಟಲು 220 ಶೀಟ್ ಇದಾವೆ ಎಲ್ಲ ಕೂಡಿ. ಇಷ್ಟು ಕಾಣಿಸ್ತಾ ಇದಲ್ಲ, ವೆಯ್ಟ್ ಐತೆ ಸ್ವಲ್ಪ. ನೋಡಿ ಟೈರ್ ನೋಡಿ, ನೋಡೋಕ್ಕೆ ಸ್ವಲ್ಪ ಶೀಟು 220 ಶೀಟು ಆದರೆ ವೆಯ್ಟ್ ಜಾಸ್ತಿ ಐತೆ. ಏನು ಮಾಡೋದು, ದಾರ ಕಟ್ಕೊಂಡಿದ್ದೀನಿ. 8 ಫೀಟ್ ಇರೋದು ಇದು, 8 ಫೂಟ್ ಉದ್ದ ಇರೋದು. ನಂದು ಗಾಡಿ ಬಂದು 7 ಫೀಟು ಅಂಬಾರಿ. ಬನ್ನಿ ಲೋಡ್ ಮಾಡ್ಕೊಂಡಿದ್ದೀನಿ. ಕಿಲೋಮೀಟ್ರ್ ಲೊಕೇಶನ್ ಕಳಿಸಿದ್ದಾರೆ, ಲೊಕೇಶನ್ ತೋರಿಸ್ತೀನಿ ನೋಡಿ ನಿಮಗೆ. 20 ಕಿಲೋಮೀಟ್ರ್ 1.5 ಅವರ್ ತೋರಿಸ್ತಾ ಐತೆ. ಹೆಂಗೋದ್ರೂ 1.5 ಅವರ್. ಬನ್ನಿ ಡ್ರಾಪ್ ಪಾಯಿಂಟ್ ಹತ್ರ ಹೋಗಿ ಸಿಗೋಣ ಡೈರೆಕ್ಟಾಗಿ. ಕೊನೆಗೂ ಫೈನಲಿ ಬಂದೆ ಗುರು. ಟೈಮ್ ಬಂದು 2 ಗಂಟೆ ಆಗೈತೆ, ಇನ್ನೂ 500 ಮೀಟರ್ ಐತೆ. ತುಂಬಾ ಭಯ ಆಗ್ಬಿಟ್ಟಿತ್ತು, ಯಾಕಂದ್ರೆ ಅದು 8 ಫೀಟ್ ಇರೋದಲ್ಲ, ನಮ್ಮ ಅಂಬಾರಿ ಇರೋದು 7 ಫೀಟು, 1 ಫೀಟ್ ಹೊರಗಡೆ ಬಂದ್ಬಿಟ್ಟಿತ್ತು. ಚೈನ್ ಬೇರೆ ಹಾಕಿ ಪ್ಲಾಟ್ಫಾರ್ಮ್ ದೊಡ್ಡದ್ ಮಾಡ್ಬಿಟ್ಟಿದ್ದೆ. ಅದು ಯಾರಾದ್ರೂ ಪೊಲೀಸರು ಹಿಡಿತಾರೋ ಅನ್ನೋ ಭಯ ಅಂತ ಯಾರು ಹಿಡಿಲಿಲ್ಲ ಗುರು. ಆರಾಮಾಗಿ ಬಂದೆ 20 ಕಿಲೋಮೀಟ್ರು. ಒಂದೆರಡು ಕಡೆ ಸ್ವಲ್ಪ ನಿಂತ್ಕೊಂಡಿದ್ರು, ಬೇರೆ ಗಾಡಿ ಹಿಡಿತಾ ಇದ್ರು. ಬಟ್ ನಾನಂತೂ ಸೇಫ್ ಆಗಿ ನನ್ನ ಗುರಿನ ಮುಟ್ಟಿದ್ದೀನಿ.
ನೋಡೋಣ, ಇನ್ನೂ ಅನ್ಲೋಡ್ ಮಾಡಬೇಕು. Pickup point, drop point, sorry drop point ಇನ್ನೂ 500 ಮೀಟರ್ ಐತೆ, ಹೋಗ್ತಾ ಇದ್ದೀನಿ. ಪಟಾಪಟ್ ಅಂತ ಅನ್ಲೋಡ್ ಮಾಡಿದ್ರೆ ಮತ್ತೆ ಯಾವ್ದಾದ್ರು ಡ್ಯೂಟಿ ಆನ್ ಮಾಡಿಕೊಂಡು ಡ್ಯೂಟಿ ಮಾಡ್ಬೋದು. ಆ ಪೋರ್ಟ್ರು ಮತ್ತು ಅಂಕಲ್ ಡೆಲಿವರಿ ಆನ್ ಮಾಡಿಕೊಂಡು ನೋಡೋಣ. ಸೇಫ್ ಆಗಾದ್ರೂ ಬಂದಿದ್ದೀನಿ. ಭಾಳ ಭಯ ಆಗ್ಬಿಟ್ಟಿತ್ತು ಇಷ್ಟು ದಿನದಲ್ಲಿ ಇದೇ ಫಸ್ಟ್ ಟೈಮು ಅದು 8 ಫೀಟ್ ಉದ್ದ ಇರೋದು ಹಾಕೊಂಡ್ ಬಂದಿರೋದು. ಹಾಕೊಂಡ್ಬಂದು ಆರಾಮಾಗಿ ಮುಟ್ಸಿದ್ದೀನಿ. ಬನ್ನಿ ಅನ್ಲೋಡ್ ಮಾಡುವಾಗ ತೋರಿಸ್ತೀನಿ ನಿಮಗೂ ಕೂಡ. ಫೈನಲ್ ಅನ್ಲೋಡಿಂಗ್ ಪಾಯಿಂಟ್ ಹತ್ರ ತಗೊಂಬಂದು ಹಾಕಿದ್ದೀನಿ ನೋಡಿ, ವಿಶ್ವಾಸ್ ಕಾರ್ಪೊರೇಷನ್ ಅಂತ. ಅರ್ಧ ಗಂಟೆ ಅಣ್ಣ, ಅರ್ಧ ಗಂಟೆ ಆಗುತ್ತಾ ಲೋಡಿಂಗ್ ಅನ್ಲೋಡ್? ಸರಿ, ಇನ್ನೂ ಒಂದು ಅವರ್ ಆಗುತ್ತೆ. ನೋಡೋಣ, ಬೇಗ ಅನ್ಲೋಡ್ ಮಾಡ್ಕೊಂಡು ಬೇರೆ ಡ್ಯೂಟಿ ಆನ್ ಮಾಡ್ಕೊಂಡು. ಗುರು, ನಾನು ಬಂದಿದ್ದು ಬರೋಬ್ಬರಿ 11 ಗಂಟೆ 40 ನಿಮಿಷಕ್ಕೇನೋ ಬಂದಿದ್ದೆ. ಇವಾಗ ಟೈಮ್ ಬಂದು 2 ಗಂಟೆ 40 ನಿಮಿಷ, ಅಂದಾಜು 3 ಅವರ್ ಆಯ್ತು. 3 ಅವರ್ಗೆ ಅಮೌಂಟು 1000 ರೂಪಾಯಿ ಕೊಟ್ಟಿದ್ದಾರೆ ಪರ್ಸನಲ್ ಬಾಡಿಗೆ. ಅಂದ್ರೆ 20 ಕಿಲೋಮೀಟರ್ಗೆ ಪೋರ್ಟ್ರಲ್ಲಿ 700 ರೂಪಾಯಿನೂ ತೋರಿಸಿತ್ತು ಜಯನಗರ್ಗೆ. ಇಲ್ಲಿಂದ ಜಕ್ಕೂರಿಂದ ಥಣಿಸಂದ್ರದಿಂದ ಜಯನಗರಕ್ಕೆ 700 ರೂಪಾಯಿನೋ ಪೋರ್ಟ್ರಲ್ಲಿ ತೋರಿಸಿತ್ತು. ಬಟ್ 8 ಫೀಟ್ ಹಾಕಿದ್ರಲ್ಲ, 8 ಫೀಟ್ ಉದ್ದ ಇರೋದು, ಮತ್ತೆ ಓವರ್ಲೋಡ್ ಹಾಕಿದ್ರು, ಒಂದು 100-200 ಕೆಜಿ ಜಾಸ್ತಿನೇ ಹಾಕಿದ್ರು. 1000 ರೂಪಾಯಿ ಅಮೌಂಟ್ ಕೊಟ್ಟಿದ್ದಾರೆ ಗುರು. ಇನ್ನೊಂದು 200-300 ಹಾಕಿದ್ರೆ ಬೇಜಾರಾಗ್ತಾ ಇರ್ಲಿಲ್ಲ. 1000 ರೂಪಾಯಿ ಕೊಟ್ರು. 3 ಅವರ್ ಡ್ಯೂಟಿ ಹೋಯ್ತು, ಇಲ್ಲೇ 3 ಅವರ್ ಹೋಯ್ತು 1000 ರೂಪಾಯಿಗೆ. ಬನ್ನಿ, ಯಾವ್ದೋ ಒಂದು ಡ್ಯೂಟಿ ಬರ್ತಾ ಐತೆ, 710 ರೂಪಾಯಿ ಅಕ್ಸೆಪ್ಟ್ ಮಾಡೋಣ. ಹೆಬ್ಬಾಳಕ್ಕೆ ಅಕ್ಸೆಪ್ಟ್ ಮಾಡಿದ್ದೀನಿ, ಹೆಬ್ಬಾಳಕ್ಕೆ ಬಂತು ಡ್ಯೂಟಿ. ಬನ್ನಿ ಪಿಕಪ್ ಪಾಯಿಂಟ್ ಹತ್ರ ಹೋಗೋಣ, ಡೈರೆಕ್ಟ್ ಅಲ್ಲೇ ತೋರಿಸ್ತೀನಿ ನಿಮಗೆ. ಈ ಪೋರ್ಟ್ರಲ್ಲಿ ಮಾಡಿದ್ರೆ ಬೇಗ ಬೇಗ ಲೋಡ್ ಮಾಡ್ತಾರೆ, ಬೇಗ ಬೇಗ ಅನ್ಲೋಡ್ ಮಾಡ್ಕೊಂಡ್ಬಿಡ್ತಾರೆ. ಇದು ಪರ್ಸನಲ್ ಡ್ಯೂಟಿ ಅಂದ್ರೆ ಈ ತರ ಪ್ರಾಬ್ಲಮ್ ಆಗ್ಬಿಡುತ್ತೆ. ಬನ್ನಿ ಪಿಕಪ್ ಪಾಯಿಂಟ್ ಹತ್ರ ಹೋಗಿ ಸಿಗೋಣ ಡೈರೆಕ್ಟ್ ಆಗಿ. ಫೈನಲಿ ಪಿಕಪ್ ಪಾಯಿಂಟ್ ಹತ್ರ ಬಂದು ನಿಂತ್ಕೊಂಡಿದ್ದೀನಿ. ಅಲ್ಲಿಂದ ಅನ್ಲೋಡ್ ಮಾಡಿ ಹಂಗೆ ಬರ್ತಾ ಇದ್ದೆ, ಒಂದು ಅರ್ಧ ಕಿಲೋಮೀಟರ್ ಬಂದಿದ್ದೆ. ಅಷ್ಟರಲ್ಲಿ ಇನ್ನೊಂದು ಪೋರ್ಟ್ರಲ್ಲಿ ಬಂತು, 715 ರೂಪಾಯಿ ಹೆಬ್ಬಾಳಕ್ಕೆ ಬಂದಿದೆ. ಆ ಪಿಕಪ್ ಲೊಕೇಶನ್ ಹತ್ರ ಬಂದಿದ್ದೀನಿ, 5 ಕಿಲೋಮೀಟರ್ ಪಿಕಪ್ ಇತ್ತು, ಬಂದು ನಿಂತ್ಕೊಂಡಿದ್ದೀನಿ. ಹಿಂದೆ ಮೆಟೀರಿಯಲ್ ಲೋಡ್ ಮಾಡ್ತಾ ಇದ್ದಾರೆ, ಹೂವಿನ ಬಾಕ್ಸು, ಫ್ಲವರ್ ಬಾಕ್ಸ್ ಇರೋದು, ಹಿಂದೆ ಮೆಟೀರಿಯಲ್ ಲೋಡ್ ಮಾಡ್ತಾ ಇದ್ದಾರೆ. ಬನ್ನಿ ತೋರಿಸ್ತೀನಿ ನಿಮಗೆ. ಮೆಟೀರಿಯಲ್ ಲೋಡ್ ಮಾಡ್ತಾ ಇದ್ದಾರೆ, ತೋರಿಸ್ಬೋದು. ಈ ಗಾಡಿನ ಲೋಡ್ ಮಾಡ್ಬೇಕಂತೆ, ಅದು ಏರ್ಪೋರ್ಟ್ಗೆ ಹೋಗ್ಬೇಕಂತೆ. ಅದಕ್ಕೋಸ್ಕರ ಮತ್ತೆ ನಾನು ತೆಗೆದ್ಬಿಡಿ ಒಂದು 5 ನಿಮಿಷ ಅವ್ರಿಗೆ ಲೋಡ್ ಮಾಡಿ ಕಳಿಸ್ಬಿಡೋಣ ಅಂತ ಹೇಳಿದ್ರು. ಅದಕ್ಕೆ ತೆಗ್ದು ಇಲ್ಲಿ ನಮ್ಮ ಅಂಬಾರಿನ ಇಲ್ಲಿ ಹಾಕಿದ್ದೀನಿ. 10 ಬಾಕ್ಸ್ ಇರೋದಂತೆ ಚೀಲ ಇಲ್ಲಿ ಹಾಕಿದ್ದಾರೆ ನೋಡಿ, ಎರಡು ಆ ಥರ 10 ಇದೆ ಅಂತೆ. ಇರಲಿ, ಒಂದು 5 ನಿಮಿಷ ವೆಯ್ಟ್ ಮಾಡೋಣ. ಆದಮೇಲೆ ಅವ್ರದ್ದು ಫಸ್ಟ್ ಲೋಡ್ ಆಗಲಿ, ಲೋಡ್ ಆಗಿದ ತಕ್ಷಣ ನಮ್ದು ಮಾಡಿಕೊಂಡು ಸೀದಾ ಹೊರಟ್ಬಿಡೋಣ. 16 ಕಿಲೋಮೀಟ್ರ್ ಇದೆ ಪಿಕಪ್ಪು, ಡ್ರಾಪ್ 16 ಕಿಲೋಮೀಟ್ರ್ ಇದೆ ಇಲ್ಲಿಂದ ಹೆಬ್ಬಾಳ.
ಬನ್ನಿ, ಅಲ್ಲಿ ಹೋಗಿ ಸಿಗೋಣ. ಡೈರೆಕ್ಟಾಗಿ ಡ್ರಾಪ್ ಪಾಯಿಂಟ್ ಹತ್ರ ಹೋಗಿ ಸಿಗೋಣ. ಬಂದು 4 ಗಂಟೆ 28 ನಿಮಿಷ ಎಕ್ಸಾಕ್ಟ್ ಡ್ರಾಪ್ ಪಾಯಿಂಟ್ ಹತ್ರ ಬಂದು ನಿಂತಿದ್ದೀನಿ. ಇಲ್ಲಿ ನೋಡಿ, ಇಂಟರ್ಫ್ಲೋರಾ ಅಂತ ಐತೆ, ನಿಂತಿದ್ದೀನಿ. ಅನ್ಲೋಡ್ ಮಾಡ್ಕೊತೀನಿ ಅಂತ ಹೇಳೋರೆ, ಮಾಡ್ಕೊಳ್ಳಿ. ಅಷ್ಟೊರ್ಗೆ ನಾವು ಟ್ರಿಪ್ ಎಂಡ್ ಮಾಡಿಬಿಡೋಣ. ಒಂದ್ಸರಿ ಅವ್ರ ಕಸ್ಟಮರ್ ಕಾಲ್ ಮಾಡ್ತೀನಿ, ಅಮೌಂಟ್ ಅವ್ರು ಹಾಕ್ತೀನಿ ಅಂತ ಹೇಳಿದರು. 10 ಬಾಕ್ಸು ಫ್ಲವರ್ ಬಾಕ್ಸ್ ಎಲ್ಲ ಇದೆ ಇರೋದು. ನೋಡಿ, ಒಳಗಡೆ ಲೋಡ್ ಮಾಡ್ತಾ ಇದ್ದಾರೆ. ಸಾರಿ, ಒಳಗಡೆ ಇದೆ ನೋಡಿ, ಫ್ಲವರ್ ಡೆಕೋರೇಟ್ ಮಾಡೋರು ಅವರು. ಆಯಿತು, ಕಂಪ್ಲೀಟ್ ಆಗೈತೆ. ಇನ್ನೊಂದು ಸಾಯಂಕಾಲವರೆಗೆ ಇನ್ನೊಂದು ದುಡ್ಕೊಂಡ್ಬಿಟ್ರೆ, ಇನ್ನೊಂದು ಡ್ಯೂಟಿ ಮಾಡಿದ್ರೆ ಚೆನ್ನಾಗಿ ಅರ್ನಿಂಗ್ಸ್ ಆಗುತ್ತೆ. ಇವತ್ತು ಒಂದು 3-3,500 ಸಾಕು. ನೋಡೋಣ, ಯಾವ್ದಾದ್ರು ಡ್ಯೂಟಿ ಬಂದರೆ ಮತ್ತೆ ಅಪ್ಡೇಟ್ ಮಾಡ್ತೀನಿ ನಿಮಗೆ. ಈ ಡ್ಯೂಟಿ ಅಮೌಂಟ್ ಬಂದು 710 ರೂಪಾಯಿ, 710 ಟೋಟಲು. ಬನ್ನಿ, ಅನ್ಲೋಡ್ ಆದ್ಮೇಲೆ ಸಿಗೋಣ. ಫ್ರೆಂಡ್ಸ್, ಇವಾಗ ಟೈಮ್ ಬಂದು 5 ಗಂಟೆ 25 ನಿಮಿಷ ಆಗೈತೆ. ಇವಾಗ ಒಂದು ಸ್ವಲ್ಪ ಮನೆಯಿಂದ ಕೆಲಸ ಬಂದಿರೋದ್ರಿಂದ ಅದಕ್ಕೋಸ್ಕರ ಮನೆಗೆ ಹೋಗ್ತಾ ಇದ್ದೀನಿ. ಎರಡೇ ಡ್ಯೂಟಿ ಮಾಡಿರೋದು ಇವತ್ತು. ಒಂದು 1000 ರೂಪಾಯಿ ಪರ್ಸನಲ್ ಡ್ಯೂಟಿ, ಒಂದು 1000 ರೂಪಾಯಿ ಮಾಡಿರೋದು, ಒಂದು 700 ರೂಪಾಯಿದು ಅಲ್ಲಿಂದ ರಿಟರ್ನ್ ಹೆಬ್ಬಾಳ ಬಂದಿರೋದು. ಪೋರ್ಟ್ರಲ್ಲಿ ಎರಡೇ ಡ್ಯೂಟಿ ಆಗಿರೋದು. ಮತ್ತೆ ಡ್ಯೂಟಿ ಮಾಡ್ಬೇಕಂದ್ರೆ ಆನ್ ಮಾಡ್ಕೊಂಡು ಇಟ್ಕೊಂಡಿದ್ದೆ, ಯಾವುದು ಡ್ಯೂಟಿ ಬರಲಿಲ್ಲ. ಪೋರ್ಟ್ರು ಸಾರಿ ನೋ ಬ್ರೋಕರ್ ಡ್ಯೂಟಿನೂ ನಾಳೆಯಿಂದ ನಾನು ಆನ್ ಮಾಡ್ತೀನಿ, ಯಾಕಂದ್ರೆ ನಂದು ಲಾಗಿನ್ ಆಗೈತೆ ಪೋರ್ಟ್ರು ನೋ ಬ್ರೋಕರು. ನೋಡೋಣ, ನಾಳೆಯಿಂದ ಯಾವ್ದ್ರಲ್ಲಿ ಡ್ಯೂಟಿ ಚೆನ್ನಾಗಿ ಬರುತ್ತೋ ಅದ್ರಲ್ಲಿ ಮಾಡೋಣ. ಇವತ್ತಿನ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತೆ ಹೊಸ ವಿಡಿಯೋಂದಿಗೆ ನಾಳೆ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ, ಬಾಯ್ ಬಾಯ್.